ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಹಾಗೂ ರಾಜಕೀಯ, ಖಾಸಗಿ ಸಂಘ ಸಂಸ್ಥೆಗಳು, ಸಂಘಟನೆಗಳು
ಬೇರೆ ಎಲ್ಲ ಸಂಘಟನೆಗಳು ಇದಾವೆ, ಬಟ್ RSS ಮಾತ್ರ ನಿಷೇಧ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
ಯಾರು ಹೇಳಿದ್ರು?
ಸಾರ್ವಜನಿಕ ಸ್ಥಳಗಳಲ್ಲಿ
RSS ಕಾರ್ಯಕ್ರಮಗಳು.
ಸ್ವಲ್ಪ ನೋಡಿ,
ಚಟುವಟಿಕೆಗಳನ್ನು
ಹ್ಞೂ ಸರ್.
ಯಾವುದೇ ಒಂದು ಸಂಘಟನೆ
ಕಾನೂನುಬದ್ಧವಾಗಿ ನಡೆಸಲು ಪೂರ್ವ ಅನುಮತಿ ಕಡ್ಡಾಯಗೊಳಿಸಲಾಗಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು.
ಸರ್ಕಾರಿ ಆವರಣಗಳಲ್ಲಿ, ಅದರಲ್ಲೂ ಕೂಡ ರಾಜಕೀಯವಾಗಿ
ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದರು. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಅದು ಪಕ್ಷದ ವರಿಷ್ಠರು ಯಾವಾಗ ಬೇಕಾದರೂ ಮಾಡಬಹುದು, ಅದು ವರಿಷ್ಠರಿಗೆ ಬಿಟ್ಟಿದ್ದು ಎಂದು ತಿಳಿದಾದರು.
ರಾಜಕೀಯದ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ತಕ್ಕಂಥ ಸಂಘಟನೆಗಳಿಗಂತೂ ಅವಕಾಶನೇ ಕೊಡಬಾರ್ದು. ಅದಕ್ಕೋಸ್ಕರ RSS ಅದು ರಾಜಕೀಯದಲ್ಲಿ ಬಹಳಷ್ಟು ಅದು ದೂರ ಏನಿಲ್ಲ ಆ ಸಂಘಟನೆ ಅಲ್ವಾ? ಅದಕ್ಕೋಸ್ಕರ ಸರ್ಕಾರಿ ಆವರಣದಲ್ಲಿ ಹೇಗೆ ಕೊಡೋದಕ್ಕೆ ಸಾಧ್ಯ? ಹಿಂದೆನೇ BJP ಸರ್ಕಾರ ಇದ್ದಾಗಲೇ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರಿ ಕಚೇರಿಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಕೊಡಬಾರ್ದು ಅಂತಲೇ ಅವಾಗ ಅವರೇ ಆದೇಶ ಮಾಡಿದ್ದಾರೆ. ಅದನ್ನು ನಾವು ಮತ್ತೆ ಅದನ್ನು ಉಲ್ಲಂಘನೆ ಆಗಬಾರ್ದು. ಕೆಲವು ಕಡೆ ಏನು ಮಾಡ್ತಾ ಇದ್ದಾರೆ ಇವರು, ಬೇರೆ ರೀತಿಯಾಗಿ ಹೋಗಿ ಉಲ್ಲಂಘನೆ ಆಗ್ತದೆ, ಅದು ಆಗಬಾರ್ದು ಅಂತಲೇ ಹೇಳುವಂಥದ್ದು. ಅದರಿಂದ ಇದು ದೊಡ್ಡ ವಿಷಯ ಏನಲ್ಲ. RSS ಅವರು ರಾಜಕೀಯದಲ್ಲಿ ಇಲ್ವಾ? ಇದಾರೆ ತಾನೇ. ಎಲ್ಲ ರಾಜಕೀಯ ಚಟುವಟಿಕೆಗಳು RSS ಅವರು ಭಾಗಿಯಾಗ್ತಾರೆ. ಭಾರತೀಯ ಜನತಾ ಪಾರ್ಟಿ, RSS ಎಲ್ಲ ಸಂಬಂಧಗಳು ಇಡೀ ದೇಶಕ್ಕೆ ಗೊತ್ತಿರುವಂಥದ್ದು. ಮತ್ತು ಅದಕ್ಕೋಸ್ಕರ ಸರ್ಕಾರಿ ಆವರಣಗಳು ಆಗಬಾರ್ದು ಅಷ್ಟೇ. ಸೊ ಅದರಿಂದ ಎಲ್ಲ ಸಂಘಟನೆಗಳು ಅನ್ವಯ ಆಗ್ತದೆ.
ಬೇರೆ ಸಂಘಟನೆಗಳಿಗೂ ಇದು ಅನ್ವಯ ಆಗುತ್ತಾ? ಓಕೆ.
ನಾಳೆ ಕಾಂಗ್ರೆಸ್ ಪಕ್ಷ ಹೋಗ್ಬಿಟ್ಟು ಒಂದು ಕಾಲೇಜಲ್ಲಿ ನಾವು ನಮ್ಮ ಕಾರ್ಯಕ್ರಮ ಮಾಡೋಕ್ಕಾಗ್ತದಾ? ಆಗಲ್ಲ ತಾನೆ. ಅದೇ ಥರ ಬೇರೆ ಬೇರೆ ಸಂಘಟನೆಗಳಿಗೂ ಕೂಡ ಅನ್ವಯಿಸ್ತದೆ.
ಇದು ಕನ್ನಡ ಪರ ಸಂಘಟನೆಗಳು ಇದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತವೆ ಅನ್ನೋದು ಒಂದು ಇದು ಮಾತಿದೆ ಸರ್.
ಏನು
ಈ ವಿಚಾರವಾಗಿ RSS ಮಾತ್ರ ನಿಷೇಧ, ಕಾರ್ಯಕ್ರಮಗಳು ನಿಷೇಧ ಮಾಡಬೇಕು, ಬಟ್ ಕನ್ನಡ ಪರ ಸಂಘಟನೆಗಳು ಬೇರೆ ಸಂಘಟನೆಗಳಿಗೂ ಇದು
ಅದಕ್ಕೆ ಪರ್ಮಿಷನ್ ತಗೊಂಡು ಅದಕ್ಕೆ ಅವಕಾಶ ಮಾಡುವಂಥದ್ದು ಅವಕಾಶ ಸರ್ಕಾರಕ್ಕೆ ಇದ್ದೇ ಇರ್ತದೆ ಅಲ್ವಾ? ಪರ್ಮಿಷನ್ ತಗೊಂಡು ಈ ಥರ ನಾವು ಯಾವುದೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಮಾಡೋದಕ್ಕೆ ಅವಕಾಶ ಅದಕ್ಕೆ ಕಲ್ಪಿಸ್ಕೊಡ್ಬೋದು. ಆದರೆ RSS ಯಾಕೆ ಅಂತ ಹೇಳಿದ್ರೆ ಅದು ಒಂದು ಪೊಲಿಟಿಕಲ್ ಆರ್ಗನೈಸೇಷನ್. ಅವ್ರು ಹೇಳ್ಕೊಳ್ತಾರೆ ನಮಗೂ ಪೊಲಿಟಿಕ್ಸ್ಗೆ ಸಂಬಂಧ ಇಲ್ಲ ಅಂತ ಸುಮ್ಮನೆ ಹೇಳ್ಕೊಳ್ಳೋದಕ್ಕಷ್ಟೇ, ಅದು ಮಾಡೋದೆಲ್ಲ ರಾಜಕೀಯನೇ. ಸೊ ಆ ಥರ ಇದ್ದಾಗ ಖಂಡಿತ ಅವ್ರಿಗೆ ಅವಕಾಶ ಸಿಗಬಾರ್ದು.
ಹೇಳಿ ರಾಜ್ಯದಲ್ಲಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು
ನೋಡಿ, ಇದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಸಾರ್ವಜನಿಕರು ಚರ್ಚೆ ಮಾಡುವಂಥ ಅಗತ್ಯತೆ ಏನಿಲ್ಲ. ಮುಖ್ಯಮಂತ್ರಿಯವರು ಮತ್ತು ನಮ್ಮ ಪಕ್ಷದ ವರಿಷ್ಠರು ಅದು ತೀರ್ಮಾನ ಮಾಡುವಂಥದ್ದು. ಯಾವ ಬೇಕಾದರೂ ಮಾಡ್ಬೋದು, ನಾಳೆನೂ ಬೇಕಾದ್ರೂ ಮಾಡ್ಬೋದು, ಒಂದು ತಿಂಗಳ ನಂತರನೂ ಮಾಡ್ಬೋದು, ಅಥವಾ ಜನವರಿಗೂ ಮಾಡ್ಬೋದು. ಹಾಗಾಗಿ ನಾವು ಹೇಳಕ್ ಬರೋದಿಲ್ಲ ಯಾವಾಗ.
ಸರ್? ಗಣತಿ ಬಗ್ಗೆ ಕೆಲವು ವಿರೋಧ ವ್ಯಕ್ತಪಡಿಸ್ತಾರೆ ವಿರೋಧ ಪಕ್ಷಗಳು. ಗಣತಿ ವಿಚಾರವಾಗಿ ರಾಜ್ಯದಲ್ಲಿ ಒಂದು ರೀತಿ ಎಲ್ಲೋ ಒಂದು ಕಡೆ ಬೇರೆ ಬೇರೆ ರೀತಿಯ ತರದಲ್ಲಿ
ಗಣತಿ ಬಗ್ಗೆ ಯಾಕೆ ವಿರೋಧ ವ್ಯಕ್ತಪಡಿಸ್ತಾರೆ? ಈಗಾಗಲೇ ಈಗ ಹೆಚ್ಚು ಕಡಿಮೆ 90% ಹತ್ರ ಗಣತಿ ಆಗಿದೆ. ಆವರೇಜ್ ಒಂದು 85-88% ಆಗೋಗಿದೆ. ಬಹುಶಃ ಇನ್ನು ಮುಕ್ತಾಯ ಆಗುವಷ್ಟೊತ್ತಿಗೆ 95%ವರೆಗೂ ಮುಟ್ತದೆ. ಅದರಿಂದ ಕೆಲವರು ಅವರ ಬೇರೆ ಬೇರೆ ಸ್ವಾರ್ಥ ಒಂದು ಉದ್ದೇಶಗಳನ್ನ ಇಟ್ಕೊಂಡು ಗೊಂದಲ ಸೃಷ್ಟಿ ಮಾಡ್ತಾರೆ. ಆದರೆ ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ವರದಿಯನ್ನು ತಗೋತಕ್ಕಂಥದ್ದು. ಇದರಿಂದ ಮುಂದೆ ನೋಡಿ, ಎಲ್ಲ ಸಮಾಜದಲ್ಲೂ ಕೂಡ ಅದರ ಸ್ಥಿತಿಗತಿಯನ್ನು ತಿಳ್ಕೊಳ್ಬೇಕು ನಾವು. ಅದು ದೊಡ್ಡ ಸಮಾಜನೇ ಇರ್ಬೋದು ಅಥವಾ ಮುಂದುವರಿದ ಸಮಾಜನೇ ಇರ್ಬೋದು, ಹಿಂದುಳಿದ ಸಮಾಜನೇ ಇರ್ಬೋದು, ಏನು ಅವ್ರ ಸ್ಥಿತಿಗತಿ? ಈಗ ಬ್ರಾಹ್ಮಣರಲ್ಲಿ ಬಡವರಿಲ್ವಾ? ಇರ್ತಾರೆ. ಗೊತ್ತಾಗಬೇಕಲ್ಲ ಎಷ್ಟು ಜನ ಇದ್ದಾರೆ ಅಂತ, ಏನು ಪರಿಸ್ಥಿತಿ. ಅದೇ ರೀತಿ ಒಕ್ಕಲಿಗರಲ್ಲಿ ಏನಿರೋದಿಲ್ವ, ಅವ್ರ ಸ್ಥಿತಿಗತಿ ಏನು ಅದು ತಿಳ್ಕೊಳ್ಬೇಕು ತಾನೆ. ಎಲ್ಲ ಸಮಾಜ ತಿಳ್ಕೊಬೇಕು ನಾವು. ಅದಕ್ಕೇನೆ ಮತ್ತು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಕೋರ್ಟ್ಗಳು ಹೇಳ್ತಾರೆ, ನಿಮ್ಮ ಹತ್ರ ಆಧಾರ ಏನು, ನೀವೇನಾದ್ರೂ ವೈಜ್ಞಾನಿಕವಾಗಿ ನಿಮ್ಮ ಹತ್ರ ಮಾಹಿತಿ ಇದೆಯಾ ಅಂತ ಕೇಳ್ತಾರೆ. ಒಂದು ಮೀಸಲಾತಿ ಕೊಡಬೇಕಾದ್ರೆ, ಒಂದು ವಿಶೇಷ ಕಾರ್ಯಕ್ರಮ ಕೊಡಬೇಕಾದ್ರೆ ಕೋರ್ಟ್ಗಳಲ್ಲಿ ನೀವೇನಾದರೂ ಅದಕ್ಕೆ ಅಂಕಿಅಂಶಗಳಿದೆಯಾ ಕೇಳ್ತಾರೆ. ಅಂಕಿಅಂಶನೇ ಇಲ್ಲದೆ ಹೋದ್ರೆ ನಾವು ಹೇಗೆ ವೈಜ್ಞಾನಿಕವಾಗಿ ಒಂದು ಕಾರ್ಯಕ್ರಮ ರೂಪಿಸ್ಬೋದು? ಅದು ಇದು ನಮ್ಮ ಹಿತದೃಷ್ಟಿ, ನಮ್ಮ ದೃಷ್ಟಿ ಅಷ್ಟೇ ಇರುವಂಥದ್ದು. ಆದರೆ ಇದರಲ್ಲಿ ಕೆಲವರಿಗೆ ಅರ್ಥ ಆಗಿಲ್ಲ. ಈಗ ನಾರಾಯಣ ಮೂರ್ತಿ ಅವರು ಒಂದು ಪತ್ರ ಬರೆದಿದ್ದಾರೆ, ನಾನು ಹಿಂದುಳಿದ ವರ್ಗದವನಲ್ಲ, ಅದಕ್ಕೆ ನಾನು ಈ ಜಾತಿ ಗಣದಲ್ಲಿ ಭಾಗವಹಿಸಿರೋದು. ಇದು ಹಿಂದುಳಿದ ವರ್ಗಕ್ಕಂತ ಮಾಡಿಲ್ಲ ಇದು. ನೋಡಿ, ಅವ್ರಿಗೆ ಅಷ್ಟು ಅವರು ತಿಳ್ಕೊಂಡಿಲ್ಲ ಪಾಪ, ಅವರು ಗೊತ್ತಾಗಿಲ್ಲ ಅವ್ರಿಗೆ. ನಾರಾಯಣ ಮೂರ್ತಿ, ಸುಧಾಮೂರ್ತಿ, ಇದು ಎಲ್ಲ ವರ್ಗದ ಎಲ್ಲ ಜಾತಿ ಆಗ್ತಾ ಇರುವಂಥ ಸಮೀಕ್ಷೆ ಇದು. ಹಿಂದುಳಿದ ವರ್ಗದವ್ರು ಮಾತ್ರ ಮಾಡ್ತಾ ಇದೀವಿ ಅಂತ ಏನಲ್ಲ ಇದು.
ಸರ್, ಮಾಜಿ ಸಚಿವರು, ರಾಜ್ಯದ ಮಾಜಿ ಸಚಿವರೇ ಒಬ್ಬರು, ತುಮಕೂರಿನ ಶಾಸಕರು, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತಂದು ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲಪ್ಪ, ಅದೆಲ್ಲ ಹಳೇ ಸ್ಟೋರಿ. ಯಾಕೆ ಮತ್ತೆ ಅದನ್ನ ರಿವೈಂಡ್ ಬಟನ್ ಪ್ರೆಸ್ ಮಾಡ್ತೀರಾ? ಅದೆಲ್ಲ ಮುಗಿದೋಯ್ತದು, ಆಯ್ತಾ?